Hi, welcome back to my channel. ನಾಳೆನೇ ಯಾವುದೋ ಮದುವೆಗೆ ಹೋಗಬೇಕು, ಫಂಕ್ಷನ್ಸ್ಗೆ ಹೋಗಬೇಕು, ಟೈಮ್ ಇಲ್ಲ ಪಾರ್ಲರ್ಗೆ ಹೋಗೋದಕ್ಕೆ ಅಂತ ಎಲ್ಲ ಯೋಚನೆ ಮಾಡ್ತಾಯಿದ್ರೆ, ಸ್ಕಿನ್ ತುಂಬ ಡಲ್ ಆಗಿದೆ, ಸ್ಕಿನ್ ಗ್ಲೋ ಕಾಣಿಸ್ತಾ ಇಲ್ಲ, ಏನು ಮಾಡಬೇಕಪ್ಪ ಅಂತ ಯೋಚನೆ ಮಾಡ್ತಾಯಿದ್ರೆ, I think ಈ ವಿಡಿಯೋ ತುಂಬಾ ನಿಮಗೆ ಇಷ್ಟ ಆಗುತ್ತೆ, ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಪ್ಯಾಕ್ ಏನಿದೆ ನಿಮಗೆ ಇನ್ಸ್ಟೆಂಟಾಗಿ ಲುಕ್ಕನ್ನು ತುಂಬಾ ಚೆನ್ನಾಗಿ ಅನ್ನೋ ರೀತಿಯಲ್ಲಿ ಫೀಲ್ ಕೊಡುವಂಥ ಒಂದು ಪ್ಯಾಕ್ ಇದು. ಅದೇ ಬನಾನಾ ಫೇಸ್ ಪ್ಯಾಕ್. ಸೊ ಇಲ್ಲಿ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ ಬಂದು ಕೇವಲ ಮೂರೇ ಮೂರು: ಬಾಳೆಹಣ್ಣು ಮತ್ತು ಅಕ್ಕಿ ಹಿಟ್ಟು ಅಂದರೆ ರೈಸ್ ಫ್ಲೋರ್ ಅಂತೀವಲ್ಲ, ಮತ್ತು ಜೇನುತುಪ್ಪ, ಹನಿ. ಸೊ ಈ ಮೂರು ಇಂಗ್ರೀಡಿಯೆಂಟ್ ಒಂಥರ ನಿಮ್ಮ ಫೇಸ್ಗೆ ಮ್ಯಾಜಿಕ್ ಮಾಡುತ್ತೆ. ಒಂದೇ ದಿನ ಅಂದರೆ ಒಂದು ಏನು ಪ್ಯಾಕ್ ಹಾಕ್ತೀರಾ, ಆ ವಾಶ್ ಮಾಡಿದ ನಂತರ ನಿಮ್ಮ ಮುಖದಲ್ಲಿ ಇನ್ಸ್ಟೆಂಟ್ ಆಗೇ ಸಾಫ್ಟ್ ಇರ್ಬೋದು ಅಥವಾ ಗ್ಲೋ ಇರ್ಬೋದು, ನೀವು ನೋಡ್ಬೋದು. ಆ್ಯಂಡ್ ಕ್ರಮೇಣ ಈ ಪ್ಯಾಕನ್ನು ಡೈಲಿ ಕೂಡ ನೀವು ಅಪ್ಲೈ ಮಾಡ್ಬೋದು. ಡೈಲಿ ಹಾಕೋದ್ರಿಂದಲೂ ಸ್ಕಿನ್ ಬ್ರೈಟ್ನಿಂಗ್ ಆಗುತ್ತೆ. ಆಮೇಲೆ ಏನು ರಿಂಕಲ್ಸ್ ಪ್ರಾಬ್ಲಮ್ ಏನಾದರೂ ಸ್ಟಾರ್ಟ್ ಆಗ್ತಾ ಇದೆ ಅಂತ ಅಂದರೆ, ಸೊ ಅದನ್ನು ಆದಷ್ಟು ಅವಾಯ್ಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಪ್ಯಾಕ್. ನಿಮಗೆ ಗೊತ್ತಿರೋ ಹಾಗೆ ಬಾಳೆಹಣ್ಣು ಇರ್ಬೋದು, ಹನಿ ಇರ್ಬೋದು, ಮತ್ತು ಅಕ್ಕಿ ಹಿಟ್ಟಿರ್ಬೋದು, ಇದು ನಮ್ಮ ಸ್ಕಿನ್ ಬ್ರೈಟ್ನಿಂಗ್ ಆಗೋದ್ರಲ್ಲಿ ಮತ್ತು ನರಿಷಿಂಗ್ ಮಾಡೋದ್ರಲ್ಲಿ ಒಂದು ಕ್ಲನ್ಸರ್ ಆಗಿ ಎಲ್ಲ ರೀತಿನಲ್ಲೂ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಮಾಯ್ಶ್ಚರೈಸಿಂಗ್ ಮಾಡೋದಾಗಿರ್ಬೋದು. ಸೊ ಇದೊಂಥರ ಕಂಪ್ಲೀಟ್ ಪವರ್ಫುಲ್ ಪ್ಯಾಕೇಜ್. ಆ್ಯಂಡ್ ಇದನ್ನು ನಾನು ಆವಾಗವಾಗ ಅಪ್ಲೈ ಮಾಡ್ತಲೇ ಇರ್ತೀನಿ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಕ್ಸ್ಪೆಷಲಿ ನಾಳೆ ಫಂಕ್ಷನ್ಸ್ ಇದೆ ಅಪ್ಪ, ಅದಕ್ಕೆ ಏನು ನನ್ನ ಸ್ಕಿನ್ ಡಲ್ ಇದೆ, ಗ್ಲೋ ಕಾಣಬೇಕು ಅಂತ ಅಂದ್ಕೊಳ್ತಾ ಇದ್ದರೆ, ಸೊ ಇನ್ಸ್ಟೆಂಟಾಗೇ ನಿಮಗೆ ಗ್ಲೋ ಬರೋದಕ್ಕೆ ಈ ಪ್ಯಾಕ್ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನಾನು ಅಕ್ಕಿ ಹಿಟ್ಟು ಮತ್ತು ಬನಾನನ ಚೆನ್ನಾಗಿ ಏನು ಸ್ಮ್ಯಾಶ್ ಮಾಡಿಕೊಂಡೆ. ಈಗ ಇದಕ್ಕೆ ಜೇನುತುಪ್ಪ, ಪ್ಯೂರ್ ಇರುವಂತಹ ಜೇನುತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಜೇನುತುಪ್ಪ ಉಪಯೋಗಿಸೋದ್ರಿಂದ ಮುಖದಲ್ಲಿ ಕೂದಲು ಬೆಳ್ಳಗಾಗತ್ತಾ ಅಂತ ಕೇಳಿದರು ಕೆಲವರು. ಖಂಡಿತವಾಗ್ಲೂ ಇಲ್ಲ. ನಾನು ತುಂಬ ವರ್ಷಗಳಿಂದ ನನ್ನ ಫೇಸ್ಗೆ ಜೇನುತುಪ್ಪ ಪ್ಯಾಕ್ ಇರ್ಬೋದು, ಸ್ಕ್ರಬ್ ಇರ್ಬೋದು ಮಾಡ್ತಾ ಇರ್ತೀನಿ. ನನ್ನ ಮುಖನ ನೀವು ನೋಡ್ತಾ ಇದ್ದೀರಾ, ನನ್ನ ಮುಖದಲ್ಲಿ ಏನಾದರೂ ಕೂದಲು ವೈಟ್ ಕಾಣಿಸ್ತಾ ಇದೆಯಾ? ಇಲ್ಲ ಅಲ್ವಾ? ಖಂಡಿತ ಅದೆಲ್ಲ ಕೆಲವರು ಮಿಸ್ಗೈಡ್ ಮಾಡ್ತಾರೆ. ಖಂಡಿತ ಆ ಥರ ಎಲ್ಲ ವೈಟ್ ಹೇರ್ಸ್ ಆಗಲ್ಲ. ಜೇನುತುಪ್ಪ ಬಂದು ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡುತ್ತೆ, ಮತ್ತು ಸಾಫ್ಟ್ ಇಟ್ಟಿರುತ್ತೆ, ಹೈಡ್ರೇಟ್ ಮಾಡಿ ಇಟ್ಟಿರುತ್ತೆ. ಸೊ ತುಂಬಾ ಒಳ್ಳೆ ಬೆನಿಫಿಟ್ಸನ್ನು ನೀವು ನೋಡ್ಬೋದು. ಈಗ ಪ್ಯಾಕ್ ರೆಡಿಯಾಗಿದೆ, ಇದನ್ನು ಫೇಸ್ಗೆ ಅಪ್ಲೈ ಮಾಡ್ತೀನಿ.
ಇನ್ನು ಅಕ್ಕಿ ಹಿಟ್ಟು ಕೂಡ.
ನಮ್ಮ ಸ್ಕಿನ್ ಬ್ರೈಟ್ನಿಂಗ್ ಆಗೋದ್ರಲ್ಲಿ ತುಂಬಾ ಒಳ್ಳೆ ಪಾತ್ರನ ವಹಿಸುತ್ತೆ. ಅಂದರೆ ಪ್ರತಿದಿನ ಉಪಯೋಗಿಸೋದ್ರಿಂದ. ಬನಾನಾ ಅಷ್ಟೇ. ಸೊ ವಿಟಮಿನ್ ಸಿ ಎಲ್ಲ ಹೇರಳವಾಗಿ ಇರೋದ್ರಿಂದ ನಿಮಗೆ ಗೊತ್ತು ಸ್ಕಿನ್ ಅಂತ ಬಂದಾಗ ವಿಟಮಿನ್ ಸಿ ಎಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ. ಸೊ ಈಗ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತ ಅಂದರೆ, ನನ್ನ ಹಿಂದಿನ ವೀಡಿಯೋ ನೀವು ನೋಡಿದರೆ ಗೊತ್ತಿರುತ್ತೆ, ಯಾವುದೇ ಫೇಸ್ ಪ್ಯಾಕ್ ಅಥವಾ ಫೇಸ್ ಮಾಸ್ಕನ್ನ ಹಾಕೋಕ್ಕೂ ಮೊದಲು ಮುಖವನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಅಂದರೆ ಉಗುರು ಬೆಚ್ಚಗೆ ಇರುವಂಥ ಅಥವಾ ಬೆಚ್ಚಗೆ ಇರುವಂಥ ನೀರಿನಲ್ಲಿ ಕಾಟನ್ ಬಟ್ಟೆ ಅಥವಾ ಟಿಶ್ಯೂಯಿಂದ ಏನು ನೀರನ್ನು ಡಿಪ್ ಮಾಡಿ ಅದರದ್ದು ಬಿಸಿ ಏನಿರುತ್ತೆ ಅದರಲ್ಲಿ ಮುಖನ ಕ್ಲೀನ್ ಮಾಡ್ಕೋಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಮುಖದ ರಂಧ್ರಗಳು ಅಂದರೆ ಪೋರ್ಸ್ ಏನಿರುತ್ತೆ ಅದು ಓಪನ್ ಆಗುತ್ತೆ. ಆ ಪೋರ್ಸ್ ಒಳಗಡೆ ಡಸ್ಟ್ ಮತ್ತು ಡರ್ಟ್ಗಳೆಲ್ಲ ಏನು ಕೂತಿರುತ್ತೆ ಅದೆಲ್ಲವೂ ಕೂಡ ಈಸಿಯಾಗಿ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ನಾವು ಹಾಕುವಂತಹ ಈ ಒಂದು ಪ್ಯಾಕ್ ಏನಿದೆ ಇದರಲ್ಲಿ ಇರುವಂತಹ ಆ ಒಂದು ನ್ಯಾಚುರಲ್ ಗ್ಲೋನೆಸ್ ಕೊಡುವಂತಹ ಅಂಶಗಳೆಲ್ಲ ಸ್ಕಿನ್ಗೆ ಹೀರ್ಕೊಳ್ಳುತ್ತೆ. ಸೊ ಆವಾಗ ನಿಮಗೆ ನೆಕ್ಸ್ಟು ವಾಶ್ ಮಾಡಿದ ನೆಕ್ಸ್ಟು ಏನಿರುತ್ತೆ ಡೇ ನಿಮ್ಮ ಸ್ಕಿನ್ ಒಂಥರ ಸಾಫ್ಟ್ ಇರ್ಬೋದು ಅಥವಾ ಗ್ಲೋ ಇರ್ಬೋದು, ತುಂಬ ಚೆನ್ನಾಗಿ ಅಂತ ಅನಿಸುತ್ತೆ. ಅಂದರೆ ನಿಮಗೇ ಫಸ್ಟ್ ವಾಶಲ್ಲೇ ಒಂದು ಖುಷಿ ಅಂತ ಅನಿಸುತ್ತೆ. ಫೇಸ್ಗೆಲ್ಲ ಅಪ್ಲೈ ಮಾಡಾದಮೇಲೆ ಉಳಿದಿರುತ್ತಲ್ವ, ಅದರಲ್ಲಿ ಕೈಗಳಿಗೂ ಕೂಡ ಈ ಥರ ನಾನು ಮಸಾಜ್ ಮಾಡ್ಕೊಳ್ತೀನಿ. ಸಾಮಾನ್ಯವಾಗಿ ನಾನೇನು ಉಪಯೋಗಿಸ್ತೀನಿ, ನನಗೇನು ಬೆಸ್ಟ್ ರಿಸಲ್ಟ್ ಕೊಟ್ಟಿರುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ. ಇದು ಸುಮ್ಮನೆ ಏನೋ ವೀಡಿಯೋ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಅಂತ ಅಲ್ಲ. ಸೊ ನನಗೆ ಯಾವುದು ಚೆನ್ನಾಗಿ ಅನಿಸುತ್ತೆ ಅದನ್ನಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಟ್ರೈ ಮಾಡಬಹುದು, ಕಂಪಲ್ಸರಿ ಮಾಡಲೇಬೇಕಂತ ನಾನು ಕೇಳಲ್ಲ, ನಿಮಗೆ ಖುಷಿ ಇದ್ದರೆ ಮಾಡ್ಬೋದು. ಈಗ ನಾನು ಒಂದು 70ರಿಂದ 80ರಷ್ಟು ಡ್ರೈ ಆಗಿದೆ ಹಾಕಿರುವಂಥ ಪ್ಯಾಕ್ ಅಂತ ಅಂದಾಗ ನಿಧಾನವಾಗಿ ಈ ಥರ ಮಸಾಜ್ ಮಾಡ್ತೀನಿ. ಈ ಥರ ಮಸಾಜ್ ಮಾಡೋದ್ರಿಂದ ಏನಪ್ಪ ಅಂತ ಅಂದರೆ, ನಾನು ಆವಾಗಲೇ ಹೇಳಿದೆ, ಈ ಒಂದು ಡಸ್ಟ್ ಇರ್ಬೋದು, ಡರ್ಟ್ ಇರ್ಬೋದು, ಅಥವಾ ವೈಟ್ ಏಡ್ಸ್ ಇರ್ಬೋದು, ಬ್ಲ್ಯಾಕ್ ಏಡ್ಸ್ ಇರ್ಬೋದು, ಲೈಟಾಗಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ಅನ್ನೋದು ಸೊ ರಿಮೂವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಮತ್ತು ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ that ಹಾಗಾಗಿ ನಾನು ಈ ಥರ ಮಸಾಜ್ನ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಮಸಾಜ್ ಆದ ಮೇಲೆ ನಾರ್ಮಲ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಈ ಪ್ಯಾಕನ್ನು ಹಾಕಿ ಒಂದು 20-25 ನಿಮಿಷ ಬಿಟ್ಟು ಈ ಥರ ಮಸಾಜ್ ಮಾಡಿಕೊಂಡ್ರೆ ಚೆನ್ನಾಗಿ ಇರುತ್ತೆ. ಟಿಶ್ಯೂಯಿಂದ ನಾನು ಫೇಸನ್ನು ಕ್ಲೀನ್ ಮಾಡ್ತಾ ಇದ್ದೀನಿ, ಅಥವಾ ನೀವು ನಿಮ್ಮದೇ ಆದಂತಹ ಕಾಟನ್ ಟವೆಲ್ ಏನಿರುತ್ತೆ ಅದರಿಂದಲಾದರೂ ನಿಮ್ಮ ಮುಖನ ಈ ರೀತಿ ನಿಧಾನವಾಗಿ ಕ್ಲೀನ್ ಮಾಡ್ಕೊಳ್ಳಿ. ಚೆನ್ನಾಗಿ ಮುಖಕ್ಕೆ ರಬ್ ಮಾಡೋದಕ್ಕೆ ಹೋಗಬೇಡಿ, ಯಾಕೆ ಅಂತಂದರೆ ತುಂಬ ಸೆನ್ಸಿಟಿವ್ ಅಲ್ವಾ ನಮ್ಮ ಸ್ಕಿನ್. ಹಾಗಾಗಿ ಈಗ ನಾನು ಏನು ಫೇಸ್ ವಾಶ್ ಮಾಡಿದ್ದಾಯಿತು ಆ್ಯಂಡ್ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ನೀವೇ ನೋಡ್ಬೋದು ಎಷ್ಟು ಚೇಂಜಸ್ ಕಾಣುತ್ತೆ ಅಂತ ಅಂದ್ಬಿಟ್ಟು. ಆ ಗ್ಲೋ ಇರ್ಬೋದು ಅಥವಾ ಸಾಫ್ಟ್ನೆಸ್ ಇರ್ಬೋದು.
ಇವಾಗ ನಾನು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ ಅಷ್ಟೇ, ಬೇರೆ ಏನೂ ಮೇಕಪ್ ಮಾಡ್ಕೊಳ್ಳಲ್ಲ, ಜಸ್ಟ್ ಲಿಪ್ಸ್ಟಿಕ್ ಅಷ್ಟೇ ಅಪ್ಲೈ ಮಾಡ್ತೀನಿ. ಮಾಯ್ಶ್ಚರೈಸರ್ ನಾನು ಸೆಟಫಿಲ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅದನ್ನೇ ಉಪಯೋಗಿಸ್ತಾ ಇದ್ದೀನಿ. ನನ್ನ ಸ್ಕಿನ್ಗೆ ಅಡ್ಜಸ್ಟ್ ಆಯಿತು ಅಂತಂದರೆ ಅದು ನಿಮ್ಮ ಸ್ಕಿನ್ಗೂ ಮಾಯ್ಶ್ಚರೈಸರ್ ಅಡ್ಜಸ್ಟ್ ಆಗಬೇಕಂತ ಏನಿಲ್ಲ. ಅಂದರೆ ನನ್ನ ಸ್ಕಿನ್ ಟೈಪ್ ಇದ್ದವರಿಗೆ ಬೇಕಾದರೆ ಉಪಯೋಗಿಸ್ಕೊಳ್ಬಹುದು. ನಂದು ನಾರ್ಮಲ್ ಸ್ಕಿನ್ ಇರೋದ್ರಿಂದ ಸೊ ನನಗೆ ಅಡ್ಜಸ್ಟ್ ಆಗುತ್ತೆ. ನಿಮಗೆ ನಿಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ತಿಳ್ಕೊಂಡು ನಿಮಗೆ ಯಾವುದು ಮಾಯ್ಶ್ಚರೈಸರ್ ಅಡ್ಜಸ್ಟ್ ಆಗುತ್ತೆ ಅದನ್ನು ನೀವು ಅಪ್ಲೈ ಮಾಡ್ಬೋದು. ಅಥವಾ ಈಗಾಗಲೇ ಅಪ್ಲೈ ಮಾಡ್ತಾ ಇದ್ದೀರಾ, ಅದು ತುಂಬ ಅಡ್ಜಸ್ಟ್ ಆಗಿದೆ ಅಂತಂದರೆ ಮತ್ತೆ ಚೇಂಜ್ ಮಾಡೋದಕ್ಕೆ ಹೋಗಬೇಡಿ. ತುಂಬ ಜನ ಉಪಯೋಗಿಸ್ತಾ ಇರ್ತೀರಾ ಮತ್ತು ಕೇಳ್ತಾ ಇರ್ತೀರಾ ನೀವು ಯಾವ್ದು ಯೂಸ್ ಮಾಡ್ತಾ ಇರೋದು ಹೇಳಿ ಅಂತ. ಬಟ್ ನಾನು ಹೇಳ್ಬೋದು, ಆದರೆ ನನ್ನ ಸ್ಕಿನ್ ಟೈಪ್ ಇದ್ದಂಥವ್ರಿಗೆ ಹೆಲ್ಪ್ ಆಗುತ್ತೆ, ಬಟ್ ಎಲ್ರಿಗೂ ಅದು ಅಡ್ಜಸ್ಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಮತ್ತು ಇನ್ನೊಂದೇನಂತಂದರೆ ಈ ಒಂದು ಪ್ಯಾಕ್ಗಳನ್ನು ಅಂದರೆ ನ್ಯಾಚುರಲಾಗಿ ಫ್ರೂಟ್ಸಿಂದ ಅಥವಾ ವೆಜಿಟೇಬಲ್ಸಿಂದ ಎಲ್ಲ ರೀತಿಯಲ್ಲೂ ನಾನು ಪ್ಯಾಕ್ಗಳನ್ನು ಟ್ರೈ ಮಾಡ್ತಾ ಇರ್ತೀನಿ. ನನಗೆ ಇಷ್ಟ ಆಗ್ತಾ ಇರುತ್ತೆ. Because ನಮ್ಮ ಫ್ಯಾಮಿಲಿಗೆ ಅಂತ ನಾವು ಟೈಮ್ ಕೊಡ್ತಾ ಇರ್ತೀವಿ, ಆದರೆ ನಮಗೆ ಅಂತ ಅಂದ್ಬಿಟ್ಟು ನಾವೇ ಟೈಮ್ ಕೊಟ್ಕೊಳ್ಳಿಲ್ಲ ಅಂತಂದರೆ ಹೇಗೆ ಅಲ್ವಾ? ಈ ಥರ ಕೇರ್ ಮಾಡ್ಕೊಳ್ಬೇಕು. ಅದು ಹೇರ್ ಕೇರ್ ಇರ್ಬೋದು, ಸ್ಕಿನ್ ಕೇರ್ ಇರ್ಬೋದು, ನಮ್ಮ ಹೆಲ್ತ್ ಇರ್ಬೋದು. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಕೇರ್ ಮಾಡೋಣ. ಬಟ್ ಅದ್ರ ಮೇಲೆ ಅದು ದೇವ್ರಿಗೆ ಬಿಟ್ಟಿದ್ದು ಅಷ್ಟೇ. ಸೊ that I hope ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಸ್ಕಿನ್ನಲ್ಲಿ ಆಗಿರುವಂಥ ಗ್ಲೋನ ನೀವು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.